ನನಗೆ ಹಣ ತುಂಬ ಇಷ್ಟ. ಹಣ ಸುಲಭವಾಗಿ ಮತ್ತು ಸಲೀಸಾಗಿ ನನ್ನ ಹತ್ತಿರ ಬರುತ್ತದೆ. ವಾಸ್ತವವಾಗಿ ನನ್ನ ಜೀವನದಲ್ಲಿ ಈಗಾಗಲೇ ಬಹಳಷ್ಟು ಹಣವಿದೆ. ನನ್ನ ಜೀವನದಲ್ಲಿ ನಾನು ಈಗಾಗಲೇ ಆಕರ್ಷಿಸಿರುವ ಎಲ್ಲ ಹಣಕ್ಕಾಗಿ ಯೂನಿವರ್ಸ್ಗೆ ಧನ್ಯವಾದಗಳು. ನನ್ನ ಜೀವನದ ಇಪ್ಪತ್ತು ವರ್ಷಗಳಿಗೂ ಹೆಚ್ಚು ಕಾಲ ನಾನು ಹಣದ ಬಗ್ಗೆ ಚಿಂತಿಸದೆ ಬದುಕಿದೆ, ಏಕೆಂದರೆ ನನ್ನ ಪೋಷಕರು ನನ್ನ ಎಲ್ಲ ಅಗತ್ಯಗಳನ್ನು ನೋಡಿಕೊಂಡರು. ಆ ಎಲ್ಲ ಹಣವು ನನ್ನ ಹೆತ್ತವರ ಮೂಲಕ ನನಗೆ ಉಡುಗೊರೆಯಾಗಿ ಬಂದಿತ್ತು. ಎಲ್ಲದಕ್ಕೂ ಯೂನಿವರ್ಸ್ಗೆ ಧನ್ಯವಾದಗಳು. ನಾನು ಹಣವನ್ನು ಪಡೆಯಲು ಪರ್ಫೆಕ್ಟ್ ಫ್ರೀಕ್ವೆನ್ಸಿಯಲ್ಲಿ ಇದ್ದೇನೆ. ನಾನು ಹಣವನ್ನು ಸಲೀಸಾಗಿ ಸ್ವೀಕರಿಸುವ ಅಭ್ಯಾಸವನ್ನು ಹೊಂದಿದ್ದೇನೆ, ಏಕೆಂದರೆ ನಾನು ಈಗಾಗಲೇ ನನ್ನ ಜೀವನದ ಇಪ್ಪತ್ತು ವರ್ಷಗಳ ಕಾಲ, ಅಂದರೆ ಬಾಲ್ಯಾವಸ್ಥೆಯಿಂದ ಯೌವನಾವಸ್ಥೆಯವರೆಗೂ ನಾನು ಹಣವನ್ನು ನನ್ನ ತಂದೆ ತಾಯಿಯಿಂದ ಪಡೆದಿದ್ದೇನೆ ಹಾಗೂ ಅವರಿಂದ ಆರೈಕೆಯನ್ನೂ ಪಡೆದಿದ್ದೇನೆ. ಅದಕ್ಕಾಗಿಯೇ ಈಗ ಹಣವು ಸಲೀಸಾಗಿ ನನಗೆ ಬರುತ್ತದೆ. ನನ್ನ ಜೀವನದ ಬಹುದಿಕ್ಕುಗಳಿಂದ ಹಣವು ನನ್ನ ಹತ್ತಿರ ಬರುತ್ತಿದೆ ಹಾಗೂ ಬಹುದಿಕ್ಕುಗಳಿಂದ ಹಣವನ್ನು ಸ್ವೀಕರಿಸಲು ನಾನು ಸಿದ್ಧವಾಗಿದ್ದೇನೆ. ಹಣ ಗಳಿಸಲು ನಾನು ಹಣ ಸಂಪಾದಿಸಲು ಇಷ್ಟಪಡುತ್ತೇನೆ. ನನ್ನ ಕೌಶಲ್ಯಗಳ ಮೇಲೆ ಕೆಲಸ ಮಾಡಲು ನಾನು ಇಷ್ಟಪಡುತ್ತೇನೆ. ನನಗೆ ಬಹು ಹಣ ಸಂಪಾದಿಸುವ ಕೌಶಲ್ಯಗಳಿವೆ. ನನಗೆ ಬಹು ಹಣ ಸಂಪಾದಿಸುವ ಕೌಶಲ್ಯಗಳಿರುವುದರಿಂದ ಪ್ರತಿಯೊಂದು ಆದಾಯದ ಮೂಲದಿಂದಲೂ ನನಗೆ ಬಹುವಾಗಿ ಹಣವು ಬರುತ್ತದೆ. ನನ್ನ ಕೌಶಲ್ಯವು ಗಮನಾರ್ಹವಾಗಿದೆ. ನನಗೆ ಹಣವು ಸುಲಭವಾಗಿ ಬರುತ್ತದೆ, ಏಕೆಂದರೆ ನಾನು ಹತಾಶಳಾಗಿಲ್ಲ, ನಾನು ತೃಪ್ತಳಾಗಿದ್ದೇನೆ. ನಾನು ಪ್ರತಿದಿನ ಸುರಕ್ಷಿತವಾಗಿರುತ್ತೇನೆ. ಅದಕ್ಕಾಗಿಯೇ ನಾನು ನನ್ನ ಜೀವನದಲ್ಲಿ ಹಣವನ್ನು ಆಕರ್ಷಿಸುತ್ತೇನೆ. ನಾನು ಪ್ರತಿದಿನ ಶ್ರೀಮಂತವಾಗಿದ್ದೇನೆ. ಅದಕ್ಕಾಗಿಯೇ ನಾನು ಪ್ರತಿದಿನ ನನ್ನ ಜೀವನದಲ್ಲಿ ಅವಕಾಶಗಳನ್ನು ಆಕರ್ಷಿಸುತ್ತೇನೆ. ನಾನು ಮಿಲಿಯನೇರ್ ಆಗಿರುವುದು ತುಂಬ ಆರಾಮದಾಯಕವಾಗಿದೆ. ನಾನು ಏನನ್ನಾದರೂ ಮಾರಾಟ ಮಾಡಲು ಸಿದ್ಧವಾಗಿದ್ದೇನೆ ಹಾಗೂ ಕಂಫರ್ಟೇಬಲ್ ಆಗಿದ್ದೇನೆ. ನಾನು ನನ್ನನ್ನು ಮಿಲಿಯನೇರ್ ಆಗಿ ದೃಶ್ಯೀಕರಿಸಲು ತುಂಬ ಸಂತೋಷದಾಯಕವಾಗಿದೆ. ನನ್ನ ದೊಡ್ಡ ಕನಸಿನ ಮನೆಯಲ್ಲಿ ವಾಸಿಸುವುದು ನನಗೆ ತುಂಬ ಸಂತೋಷದಾಯಕವಾಗಿದೆ. ನನ್ನ ಸುಂದರ ಕನಸಿನ ಕಾರಿನ ಕಾರುಗಳನ್ನು ಓಡಿಸುವುದು ಹಾಗೂ ಅದನ್ನು ವಿಜೃಂಭಿಸುವುದು ನನಗೆ ತುಂಬ ಸಂತೋಷಕರವಾಗಿದೆ. ನನ್ನ ಕನಸಿನ ರಜಾ ದಿನಗಳಲ್ಲಿ ಹಣವನ್ನು ಖರ್ಚು ಮಾಡುವುದು ನನಗೆ ತುಂಬ ಸಂತೋಷವನ್ನು ನೀಡುತ್ತದೆ. ನಾನು ಹಣವನ್ನು ಖರ್ಚು ಮಾಡುವುದು ಸಹ ತುಂಬ ಆರಾಮದಾಯಕವಾಗಿದೆ. ವಾಸ್ತವವಾಗಿ ನಾನು ಹಣವನ್ನು ಖರ್ಚು ಮಾಡುವಾಗಲೆಲ್ಲ ನಾನು ಯಾವಾಗಲೂ ಪ್ರೀತಿಯಿಂದ ಹೋಗು ಹಾಗೂ ಬಹಳವಾಗಿ ಬೆಳೆದು ನನ್ನ ಹತ್ತಿರ ಹತ್ತು ಪಟ್ಟು ಬಾ ಎಂದು ಬೇಡಿಕೊಳ್ಳುತ್ತೇನೆ ಹಾಗೂ ಪ್ರೀತಿಯಿಂದ ಹಣವನ್ನು ಕಳಿಸಿಕೊಡುತ್ತೇನೆ. ನಾನು ದಿನಸಿ ಅಂಗಡಿಯಲ್ಲಾಗಿರಬಹುದು, ಪೆಟ್ರೋಲಿನಲ್ಲಿ ಹಣವನ್ನು ಖರ್ಚು ಮಾಡುತ್ತೇನೆ. ನಾನು ಯಾವುದೇ ಉತ್ಪನ್ನ ಸೇವೆಗಾಗಿ ಯಾರಿಗಾದರೂ ಹಣವನ್ನು ನೀಡುತ್ತೇನೆ ಮತ್ತು ನಾನು ಯಾವಾಗಲೂ ಪ್ರೀತಿ ಮತ್ತು ಔದಾರ್ಯದಿಂದ ಹಣವನ್ನು ನೀಡುತ್ತೇನೆ. ನನಗೆ ತುಂಬ ಉದಾರ ಹೃದಯವಿದೆ. ಹಣ ನೀಡುವ ವಿಷಯಕ್ಕೆ ಬಂದಾಗ ಜನರು ಯಾವಾಗಲೂ ನಿಮಗೆ ತುಂಬ ದೊಡ್ಡ ಹೃದಯವಿದೆ ಎಂದು ಹೇಳುತ್ತಾರೆ, ಏಕೆಂದರೆ ನಾನು ಹಣದ ವಿಷಯದಲ್ಲಿ ತುಂಬ ಉದಾರವಾಗಿ ಭಾವಿಸುತ್ತೇನೆ. ಏಕೆಂದರೆ ಆಂತರಿಕವಾಗಿ ನಾನು ಯಾವಾಗಲೂ ನನ್ನ ಜೀವನದಲ್ಲಿ ಅನಿಯಮಿತ ಹಣವನ್ನು ಹೊಂದಿದ್ದೇನೆ. ಏಕೆಂದರೆ ನಾನು ಬಹು ಹಣ ಮಾಡುವ ಕೌಶಲ್ಯಗಳನ್ನು ಹೊಂದಿದ್ದೇನೆ. ಅದಕ್ಕಾಗಿಯೇ ನಾನು ಸುಲಭವಾಗಿ ಅನಿಯಮಿತ ಹಣವನ್ನು ಗಳಿಸಬಹುದು ಹಾಗೂ ನನಗೆ ತುಂಬ ವಿಶ್ವಾಸವಿದೆ. ಹಣವನ್ನು ಹಣವು ನನ್ನ ಹತ್ತಿರ ತುಂಬ ಸುಲಭವಾಗಿ ಬರುತ್ತದೆ. ಹಣವನ್ನು ನೀಡಲು ನಾನು ಉದಾರಿಯಾಗಿದ್ದೇನೆ. ಅದಕ್ಕಾಗಿ ವಿಶ್ವಕ್ಕೆ ಧನ್ಯವಾದಗಳು. ನನಗೆ ತುಂಬ ಆರಾಮದಾಯಕ ಭಾವನೆ ಮೂಡಿಸಿದ್ದಕ್ಕಾಗಿ ಈ ಯೂನಿವರ್ಸ್ಗೆ ಧನ್ಯವಾದಗಳು. ಹಣದ ಬಗ್ಗೆ ಸುರಕ್ಷಿತವಾಗಿದ್ದೇನೆ. ಈಗ ಪ್ರತಿದಿನ ಜನರಿಗೆ ಆ ಹಣವನ್ನು ಸೇರಿಸುವ ಮೂಲಕ, ಅವರ ಮೌಲ್ಯವನ್ನು ಹೆಚ್ಚಿಗೆ ಮಾಡುವ ಮೂಲಕ ನನ್ನ ಮೌಲ್ಯವನ್ನು ಕೂಡ ನಾನು ಹೆಚ್ಚಿಸಿಕೊಂಡಿದ್ದೇನೆ. ನಾನು ಹಣದ ಬಗ್ಗೆ ಯೋಚಿಸಬೇಕಾಗಿಲ್ಲ. ಹಣವು ನನಗೆ ಸಲೀಸಾಗಿ ಬರುತ್ತದೆ, ಏಕೆಂದರೆ ನಾನು ಯೋಚಿಸುವುದೆಲ್ಲ ಜನರ ಜೀವನಕ್ಕೆ ಮೌಲ್ಯವನ್ನು ಸೇರಿಸುವುದು, ಸೇವೆಯನ್ನು ಮಾಡುವುದು. ಅದಕ್ಕಾಗಿಯೇ ನಾನು ಕೋಟ್ಯಾಧಿಪತಿಯಾಗಲು ಸಿದ್ಧವಾಗಿದ್ದೇನೆ. ನನ್ನ ಕುಟುಂಬಕ್ಕೆ ಅತ್ಯುತ್ತಮ ಐಷಾರಾಮಿ ಜೀವನವನ್ನು ನೀಡಲು ಸಿದ್ಧವಾಗಿದ್ದೇನೆ. ಏಕೆಂದರೆ ನಾವೆಲ್ಲರೂ ಶ್ರೀಮಂತರಾಗಲು ಅರ್ಹರು, ನಾವೆಲ್ಲರೂ ಐಷಾರಾಮಿ ಜೀವನಕ್ಕೆ ಅರ್ಹರು. ಅದಕ್ಕಾಗಿಯೇ ನಾನು ಅನೇಕ ಬಾರಿ ಇತರ ಜನರು ಅವಕಾಶಗಳನ್ನು ಪಡೆಯುವುದನ್ನು ನೋಡಿದಾಗ, ನನ್ನ ಮುಂದೆ ಇತರರು ಯಶಸ್ವಿಯನ್ನು ಹೊಂದಿದಾಗ ಅಥವಾ ಇನ್ನೊಬ್ಬರು ಹೆಚ್ಚು ಹಣವನ್ನು ಸಂಪಾದಿಸಿದಾಗ ನಾನು ಹೆಚ್ಚು ಹೆಚ್ಚು ಸಂತೋಷವಾಗಿರುತ್ತೇನೆ. ಏಕೆಂದರೆ ಶಕ್ತಿಯ ಮಟ್ಟದಲ್ಲಿ ನಾವೆಲ್ಲರೂ ಒಂದೇ. ಏಕೆಂದರೆ ಅವರು ಗಳಿಸುವ ಹಣವು ನನ್ನೊಂದಿಗೆ ಸೇರುವುದು ಹಾಗೂ ನಾನು ಗಳಿಸುವ ಹಣವು ಅವರೊಂದಿಗೆ ಸೇರುವುದರಿಂದ ನಾವೆಲ್ಲರೂ ಒಂದೇ ಆಗಿದ್ದೇವೆ. ಹಾಗಾಗಿ ಆ ಸಂತೋಷವನ್ನು ಪಡೆಯಲು ನಾನು ಸಿದ್ಧಳಾಗಿದ್ದೇನೆ. ಆ ಸಂತೋಷವು ನೂರು ಪಟ್ಟು ನನ್ನ ಹತ್ತಿರ ಬರುತ್ತಿದೆ. ಇತರರಿಗೆ ನಾನು ಉದಾರ ಭಾವನೆ ಹೊಂದುತ್ತೇನೆ. ಆ ಔದಾರ್ಯವು ನನಗೆ ಹೆಚ್ಚು ಮರಳುತ್ತದೆ, ಏಕೆಂದರೆ ನಾವು ಶಕ್ತಿಯ ಮಟ್ಟದಲ್ಲಿ ಒಂದೇ ಎಂದು ತಿಳಿದಿದ್ದೇವೆ. ಹಣದೊಂದಿಗೆ ನನಗೆ ಅದ್ಭುತ ಸಂಬಂಧವಿದೆ. ಅದಕ್ಕಾಗಿಯೇ ನಾನು ಯಾವಾಗಲೂ ಹಣದ ಬಗ್ಗೆ ಗೌರವದಿಂದ ಮಾತನಾಡುತ್ತೇನೆ. ಹಣದ ಬಗ್ಗೆ ಯೋಚಿಸುವಾಗಲೆಲ್ಲ ನಾನು ಹಣವನ್ನು ನನ್ನ ಆತ್ಮೀಯ ಸ್ನೇಹಿತನಂತೆ ಭಾವಿಸುತ್ತೇನೆ. ಹಣದ ಬಗ್ಗೆ ಯೋಚಿಸುವಾಗಲೆಲ್ಲ ನಾನು ನನ್ನ ಮಾರ್ಗದರ್ಶಕ ಹಣ ಎಂದು ಭಾವಿಸುತ್ತೇನೆ. ಜೀವನದಲ್ಲಿ ಬೆಳೆಯಲು ನನಗೆ ಕಲಿಸುವ ವ್ಯಕ್ತಿ ಹಣವಾಗಿದೆ. ನಾನು ಹಣವನ್ನು ಉಳಿಸುವಲ್ಲಿ ತುಂಬ ಅತ್ಯುತ್ತಮವಾಗಿದ್ದೇನೆ. ನನಗೆ ಅರ್ಥವಾಗಿದೆ, ಹಣದ ಭಾಷೆ ನನಗೆ ಅರ್ಥವಾಗಿದೆ. ಎಲ್ಲಿ ಹೂಡಿಕೆ ಮಾಡಬೇಕು, ಯಾವಾಗ ಮಾಡಬೇಕು, ಹೇಗೆ ಮಾಡಬೇಕು ಎನ್ನುವುದು ನನಗೆ ತಿಳಿದೆ ತಿಳಿದಿದೆ. ಹಣವನ್ನು ಹೇಗೆ ದ್ವಿಗುಣಗೊಳಿಸುವುದು ಎನ್ನುವುದು ನನಗೆ ತಿಳಿದಿದೆ, ಏಕೆಂದರೆ ನಾನು ಮಿಲಿಯನೇರ್ ಆಗಿದ್ದೇನೆ. ಹಣದ ಭಾಷೆ ನನಗೆ ಅರ್ಥವಾಗಿದೆ. ನಾನು ಮಿಲಿಯನೇರ್ ಆಗಿದ್ದೇನೆ. ನಾನು ಹಣವನ್ನು ಉಳಿಸುವುದನ್ನು ಇಷ್ಟಪಡುತ್ತೇನೆ. ನಾನು ಹಣವನ್ನು ಸಂಪಾದಿಸುವುದನ್ನು ಇಷ್ಟಪಡುತ್ತೇನೆ. ಹಣ ಗಳಿಸುವ ಜನರನ್ನು ನಾನು ಪ್ರೀತಿಸುತ್ತೇನೆ. ನಾನು ಖರೀದಿಸಲು ತುಂಬ ಆರಾಮದಾಯಕವಾಗಿದ್ದೇನೆ. ನಾನು ಮಾರಾಟ ಮಾಡಲು ಸಿದ್ಧವಾಗಿದ್ದೇನೆ. ನಾನು ತುಂಬ ಹಣವನ್ನು ಸ್ವೀಕರಿಸಲು ಸಿದ್ಧಳಾಗಿದ್ದೇನೆ.
ಹಣ ನನಗೆ ತುಂಬ ಇಷ್ಟ. ಅದಕ್ಕಾಗಿಯೇ ನಾನು ಮಿಲಿಯನೇರ್ ಆಗಿದ್ದೇನೆ. ನನ್ನ ಕನಸಿನ ಮನೆಯಲ್ಲಿ, ನನ್ನ ಕನಸಿನ ಕಾರಿನಲ್ಲಿ, ನನ್ನ ಕನಸಿನ ರಜಾದಿನಗಳನ್ನು ನನ್ನ ಕುಟುಂಬದೊಂದಿಗೆ ಕಳೆಯಲು ನಾನು ಇಷ್ಟಪಡುತ್ತೇನೆ. ಐಷಾರಾಮಿ ಜೀವನವನ್ನು ನಾನು ಇಷ್ಟಪಡುತ್ತೇನೆ. ನನ್ನನ್ನು ತುಂಬ ಆರಾಮದಾಯಕವಾಗಿರುವುದಕ್ಕಾಗಿ, ಹಣದಿಂದ ಎಲ್ಲ ಆರಾಮದಾಯಕವಾಗಿದ್ದನ್ನು ಪಡೆದಿದ್ದಕ್ಕಾಗಿ ವಿಶ್ವಕ್ಕೆ ಧನ್ಯವಾದಗಳು. ನನಗೆ ತುಂಬ ಆರಾಮದಾಯಕವಾಗಿನಿಸಿದ್ದಕ್ಕಾಗಿ ಅತ್ಯುತ್ತಮ ಧನ್ಯವಾದಗಳು. ಹಣ ಕೊಡುವುದನ್ನು ನಾನು ಇಷ್ಟಪಡುತ್ತೇನೆ. ಹಣ ನೀಡುವಾಗಲೆಲ್ಲ ಹಣವನ್ನು ಸ್ವೀಕರಿಸುವುದನ್ನು ಪ್ರೀತಿಸುತ್ತೇನೆ. ನಾನು ಹೇಳುತ್ತೇನೆ, ಪ್ರೀತಿಯೊಂದಿಗೆ ಹೋಗಿ, ದ್ವಿಗುಣವಾಗಿ ನನ್ನ ಹತ್ತಿರ ಬಾ ಎಂದು ಹಣಕ್ಕೆ ಹೇಳುತ್ತೇನೆ. ನನ್ನ ಜೀವನ ಸುಂದರವಾಗಿದೆ. ನನ್ನ ಜೀವನ ಅದ್ಭುತವಾಗಿದೆ. ನನ್ನ ಜೀವನ ಐಷಾರಾಮಿಯಾಗಿದೆ. ಅದಕ್ಕಾಗಿ ವಿಶ್ವಕ್ಕೆ ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.